ಇಂದು BMRCL ಕಚೇರಿ ಮುಂದೆ ಕನ್ನಡ ಪರ ಹೋರಾಟಗಾರರು ಪ್ರತಿಭಟನೆಯ ಕಹಳೆಯನ್ನ ಮೊಳಗಿಸಿದ್ರು. ಹಾಗಾದ್ರೆ ಪ್ರತಿಭಟನೆಗೆ ಕಾರಣ ಏನು? BMRCL ಮೇಲೆ ಕೇಳಿ ಬಂದಿರುವಂತಹ ಆರೋಪ ಏನು ಹೇಳ್ತೀವಿ ನೋಡಿ.
ಕಿಚ್ಚು, ಪ್ರತಿಭಟನೆಯ ಕಿಚ್ಚು, ಬೇಕೇ ಬೇಕು ನ್ಯಾಯ ಬೇಕೆಂದು ಘೋಷಣೆ. Shantinagara ದಲ್ಲಿರುವ BMRCL ಕಚೇರಿ ಮುಂದೆ ಇಂದು ಕನ್ನಡ ಹೋರಾಟಗಾರರು ರೊಚ್ಚಿಗೆದ್ದಿದ್ರು. ಕನ್ನಡಿಗರಿಗೆ ಆಗ್ತಿರೋ ಅನ್ಯಾಯ ಖಂಡಿಸಿ ಹೋರಾಟ ನಡೆಸಿದ್ರು. BMRCL ವಿರುದ್ಧ ಕನ್ನಡ ಸಂಘಟನೆಗಳ ಕಿಚ್ಚು, ಕನ್ನಡಿಗರಿಗೆ ಅನ್ಯಾಯ ಆಗದಂತೆ ಖಡಕ್ ಎಚ್ಚರಿಕೆ. ಲೋಕೋ ಪೈಲಟ್ ಹುದ್ದೆಗೆ BMRCL ನೇಮಕ ಮಾಡಿಕೊಳ್ಳಲು ಮುಂದಾಗಿದೆ. ಗುತ್ತಿಗೆ ಆಧಾರದಲ್ಲಿ ನೇಮಕಾತಿಗೆ ಅರ್ಜಿ ಆಹ್ವಾನಿಸಿದೆ. ಆದರೆ BMRCL ವಿಧಿಸಿರುವ ಷರತ್ತು ಕನ್ನಡ ಪರ ಹೋರಾಟಗಾರರ ಕೆಂಗಣ್ಣಿಗೆ ಗುರಿಯಾಗಿದೆ. ಮೂರು ವರ್ಷ ಅನುಭವ ಇರುವವರು ಅರ್ಜಿ ಸಲ್ಲಿಸಲು ಅರ್ಹರು ಎಂದು ತಿಳಿಸಿದೆ. ಇದು ಕನ್ನಡ ಸಂಘಟನೆಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಮೂರು ವರ್ಷ ಅನುಭವ ಇರಬೇಕು ಅಂದ್ರೆ ಅವರು ಚೆನ್ನೈ, ದೆಹಲಿ, ಮುಂಬೈ, ಹೈದರಾಬಾದ್ ಸೇರಿ ಬೇರೆ ರಾಜ್ಯಗಳಲ್ಲಿ ಮೆಟ್ರೋ ಚಲಾಯಿಸಿದವರಾಗಿರ್ತಾರೆ. ಅಂತವರಿಗೆ ಕನ್ನಡ ಕಲಿಯೋಕೆ ಒಂದು ವರ್ಷ ಸಮಯವನ್ನ ಕೊಡ್ತಾರಂತೆ. ಈ ರೀತಿಯ ನಿಯಮದ ಬದಲು ಅದೇ ಒಂದು ವರ್ಷದಲ್ಲಿ ಅರ್ಹ ಕನ್ನಡಿಗರಿಗೆ ಅವಕಾಶ ಕೊಡಬೇಕು ಅಂತ ಕನ್ನಡ ಹೋರಾಟಗಾರರು ಆಗ್ರಹಿಸಿದ್ದಾರೆ.
ಒಂದು ವರ್ಷ ಕನ್ನಡ ಕಲ್ಸ್ಬಿಟ್ಟು ನಾವು ಉದ್ಯೋಗ ಕೊಡ್ತೀವಿ ಅಂತಂದ್ರೆ ಯಾಕೆ ಸ್ವಾಮಿ ಅಷ್ಟು ಕಷ್ಟ ಪಡ್ತೀರಾ ನೀವು? ಒಂದು ವರ್ಷ ನೀವು ಕನ್ನಡ ಕಲ್ಸ್ಬಿಟ್ಟು ಉದ್ಯೋಗ ಕೊಡೋ ಅವಶ್ಯಕತೆ ಇಲ್ಲ. ಕನ್ನಡವನ್ನ ಹುಟ್ಟದಾಗ್ಲಿಂದ ಮಾತಾಡಂತ ಕನ್ನಡಿಗರು ಆರು ಆರೂವರೆ ಕೋಟಿ ಜನ ನಮ್ಮ Karnataka ದಲ್ಲಿ ಇದ್ದಾರೆ. ಸೊ ಅಂತವ್ರಿಗೆ ನೀವು ಕರೆದು ಉದ್ಯೋಗವನ್ನು ಕೊಡಬೇಕು ಅಂತ ಹೇಳಿದಾಗ ಖಂಡಿತವಾಗ್ಲೂ ನಿಮ್ಮ ನೋವು ನಮ್ಗೆ ಅರ್ಥ ಆಯ್ತು. ನಮ್ಮ ಗಮನಕ್ಕೆ ಬಾರದೆ ಒಂದಷ್ಟು ಅಧಿಕಾರಿಗಳಿಗೆ ನೋಟಿಫಿಕೇಶನ್ ಮಾಡಿರ್ತಕ್ಕಂಥದ್ದು ನಮ್ಗೆ ಗೊತ್ತಾಗಿದೆ. ಈ ಕೂಡಲೇ ಅದನ್ನ ಸರ್ಕಾರ ಜೊತೆ ಚರ್ಚಿಸಿ ವಾಪಸ್ ಪಡೆದು ಸಂಪೂರ್ಣವಾಗಿ ಕನ್ನಡಿಗರನ್ನ ನೇಮಕ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ.
BMRCL ವ್ಯವಸ್ಥಾಪಕ ನಿರ್ದೇಶಕ ಮಹೇಶ್ವರ ರಾವ್ಗೆ ನಿಯಮ ಬದಲಿಸಿ ಅಂತ ಹೋರಾಟಗಾರರು ಮನವಿ ಸಲ್ಲಿಸಿದ್ರು. ಕನ್ನಡಿಗರಿಗೆ ಅನ್ಯಾಯವಾದರೆ ಮೆಟ್ರೋ ಸ್ಟೇಷನ್ಗೆ ನುಗ್ಗೋದಾಗಿ ಹೋರಾಟಗಾರರು ಎಚ್ಚರಿಸಿದ್ರು.
ನಮ್ಮ ಸರ್ಕಾರದೇ ಶೇರ್ ಹೋಲ್ಡಿಂಗ್ ಇದೆ, ರಾಜ್ಯ ಸರ್ಕಾರದೇ ನೀತಿ ನಿಯಮಗಳನ್ನ ಫಾಲೋ ಮಾಡಬೇಕಾಗ್ತದೆ. ಇದು ಸ್ವಲ್ಪ ಏನಾದರೂ ಸ್ವಲ್ಪ ಕನ್ಫ್ಯೂಷನ್ ಆಗಿರಬೇಕು ಈ ನೋಟಿಫಿಕೇಶನ್ ಅಲ್ಲಿ. ಖಂಡಿತ ಇದರ ಬಗ್ಗೆ ನಾವು ಸರಿಪಡಿಸಲಿಕ್ಕೆ ಖಂಡಿತ ನೋಡ್ತೀವಿ. ಸ್ಟಾಫ್ ಕೌನ್ಸಿಲ್ ಅವರು ಸಹ ಇದೇ ಬಗ್ಗೆ ಅದರ ಬಗ್ಗೆ ಮಾತಾಡಿದರು. ನಾವು ಖಂಡಿತ ಇದನ್ನ ಏನಾದರೂ ಕನ್ಫ್ಯೂಷನ್ ಇದ್ರೆ ಸರಿಪಡಿಸ್ತೀವಿ.
BMRCL ನಡೆ ಸದ್ಯ ಚರ್ಚೆಯನ್ನ ಹುಟ್ಟುಹಾಕಿದೆ. ನಮ್ಮ ಮೆಟ್ರೋ ಅಧಿಕಾರಿಗಳು ಮುಂದೇನ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ.
Veeresh Hiremath, Metro Bureau, Republic Kannada.
ಇಂದು BMRCL ಕಚೇರಿ ಮುಂದೆ ಕನ್ನಡ ಪರ ಹೋರಾಟಗಾರರು ಪ್ರತಿಭಟನೆಯ ಕಹಳೆಯನ್ನ ಮೊಳಗಿಸಿದ್ರು. ಹಾಗಾದ್ರೆ ಪ್ರತಿಭಟನೆಗೆ ಕಾರಣ ಏನು? BMRCL ಮೇಲೆ ಕೇಳಿಬಂದಿರುವಂತಹ ಆರೋಪ ಏನು ಹೇಳ್ತೀವಿ ನೋಡಿ.
ಕಿಚ್ಚು, ಪ್ರತಿಭಟನೆಯ ಕಿಚ್ಚು, ಬೇಕೇ ಬೇಕು ನ್ಯಾಯ ಬೇಕೆಂದು ಘೋಷಣೆ. Shantinagara ದಲ್ಲಿರುವ BMRCL ಕಚೇರಿ ಮುಂದೆ ಇಂದು ಕನ್ನಡ ಹೋರಾಟಗಾರರು ರೊಚ್ಚಿಗೆದ್ದಿದ್ರು. ಕನ್ನಡಿಗರಿಗೆ ಆಗ್ತಿರೋ ಅನ್ಯಾಯ ಖಂಡಿಸಿ ಹೋರಾಟ ನಡೆಸಿದ್ರು. BMRCL ವಿರುದ್ಧ ಕನ್ನಡ ಸಂಘಟನೆಗಳ ಕಿಚ್ಚು, ಕನ್ನಡಿಗರಿಗೆ ಅನ್ಯಾಯ ಆಗದಂತೆ ಖಡಕ್ ಎಚ್ಚರಿಕೆ. ಲೋಕೋ ಪೈಲಟ್ ಹುದ್ದೆಗೆ BMRCL ನೇಮಕ ಮಾಡಿಕೊಳ್ಳಲು ಮುಂದಾಗಿದೆ. ಗುತ್ತಿಗೆ ಆಧಾರದಲ್ಲಿ ನೇಮಕಾತಿಗೆ ಅರ್ಜಿ ಆಹ್ವಾನಿಸಿದೆ. ಆದರೆ BMRCL ವಿಧಿಸಿರುವ ಷರತ್ತು ಕನ್ನಡ ಪರ ಹೋರಾಟಗಾರರ ಕೆಂಗಣ್ಣಿಗೆ ಗುರಿಯಾಗಿದೆ. ಮೂರು ವರ್ಷ ಅನುಭವ ಇರುವವರು ಅರ್ಜಿ ಸಲ್ಲಿಸಲು ಅರ್ಹರು ಎಂದು ತಿಳಿಸಿದೆ. ಇದು ಕನ್ನಡ ಸಂಘಟನೆಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಮೂರು ವರ್ಷ ಅನುಭವ ಇರಬೇಕು ಅಂದ್ರೆ ಅವರು ಚೆನ್ನೈ, ದೆಹಲಿ, ಮುಂಬೈ, ಹೈದರಾಬಾದ್ ಸೇರಿ ಬೇರೆ ರಾಜ್ಯಗಳಲ್ಲಿ ಮೆಟ್ರೋ ಚಲಾಯಿಸಿದವರಾಗಿರ್ತಾರೆ. ಅಂತವರಿಗೆ ಕನ್ನಡ ಕಲಿಯೋಕೆ ಒಂದು ವರ್ಷ ಸಮಯವನ್ನ ಕೊಡ್ತಾರಂತೆ. ಈ ರೀತಿಯ ನಿಯಮದ ಬದಲು ಅದೇ ಒಂದು ವರ್ಷದಲ್ಲಿ ಅರ್ಹ ಕನ್ನಡಿಗರಿಗೆ ಅವಕಾಶ ಕೊಡಬೇಕು ಅಂತ ಕನ್ನಡ ಹೋರಾಟಗಾರರು ಆಗ್ರಹಿಸಿದ್ದಾರೆ.
ಒಂದು ವರ್ಷ ಕನ್ನಡ ಕಲ್ಸ್ಬಿಟ್ಟು ನಾವು ಉದ್ಯೋಗ ಕೊಡ್ತೀವಿ ಅಂತಂದ್ರೆ ಯಾಕೆ ಸ್ವಾಮಿ ಅಷ್ಟು ಕಷ್ಟ ಪಡ್ತೀರಾ ನೀವು? ಒಂದು ವರ್ಷ ನೀವು ಕನ್ನಡ ಕಲ್ಸ್ಬಿಟ್ಟು ಉದ್ಯೋಗ ಕೊಡೋ ಅವಶ್ಯಕತೆ ಇಲ್ಲ. ಕನ್ನಡವನ್ನ ಹುಟ್ಟದಾಗ್ಲಿಂದ ಮಾತಾಡಂತ ಕನ್ನಡಿಗರು ಆರು ಆರೂವರೆ ಕೋಟಿ ಜನ ನಮ್ಮ Karnataka ದಲ್ಲಿ ಇದ್ದಾರೆ. ಸೊ ಅಂತವ್ರಿಗೆ ನೀವು ಕರೆದು ಉದ್ಯೋಗವನ್ನು ಕೊಡಬೇಕು ಅಂತ ಹೇಳಿದಾಗ ಖಂಡಿತವಾಗ್ಲೂ ನಿಮ್ಮ ನೋವು ನಮ್ಗೆ ಅರ್ಥ ಆಯ್ತು. ನಮ್ಮ ಗಮನಕ್ಕೆ ಬಾರದೆ ಒಂದಷ್ಟು ಅಧಿಕಾರಿಗಳಿಗೆ ನೋಟಿಫಿಕೇಶನ್ ಮಾಡಿರ್ತಕ್ಕಂಥದ್ದು ನಮ್ಗೆ ಗೊತ್ತಾಗಿದೆ. ಈ ಕೂಡಲೇ ಅದನ್ನ ಸರ್ಕಾರ ಜೊತೆ ಚರ್ಚಿಸಿ ವಾಪಸ್ ಪಡೆದು ಸಂಪೂರ್ಣವಾಗಿ ಕನ್ನಡಿಗರನ್ನ ನೇಮಕ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ.
BMRCL ವ್ಯವಸ್ಥಾಪಕ ನಿರ್ದೇಶಕ ಮಹೇಶ್ವರ ರಾವ್ಗೆ ನಿಯಮ ಬದಲಿಸಿ ಅಂತ ಹೋರಾಟಗಾರರು ಮನವಿ ಸಲ್ಲಿಸಿದ್ರು. ಕನ್ನಡಿಗರಿಗೆ ಅನ್ಯಾಯವಾದ್ರೆ ಮೆಟ್ರೋ ಸ್ಟೇಷನ್ಗೆ ನುಗ್ಗೋದಾಗಿ ಹೋರಾಟಗಾರರು ಎಚ್ಚರಿಸಿದ್ರು.
ನಮ್ಮ ಸರ್ಕಾರದೇ ಶೇರ್ ಹೋಲ್ಡಿಂಗ್ ಇದೆ, ರಾಜ್ಯ ಸರ್ಕಾರದೇ ನೀತಿ ನಿಯಮಗಳನ್ನ ಫಾಲೋ ಮಾಡಬೇಕಾಗ್ತದೆ. ಇದು ಸ್ವಲ್ಪ ಏನಾದರೂ ಸ್ವಲ್ಪ ಕನ್ಫ್ಯೂಷನ್ ಆಗಿರಬೇಕು ಈ ನೋಟಿಫಿಕೇಶನ್ ಅಲ್ಲಿ. ಖಂಡಿತ ಇದರ ಬಗ್ಗೆ ನಾವು ಸರಿಪಡಿಸಲಿಕ್ಕೆ ಖಂಡಿತ ನೋಡ್ತೀವಿ. ಸ್ಟಾಫ್ ಕೌನ್ಸಿಲ್ ಅವರು ಸಹ ಇದೇ ಬಗ್ಗೆ ಅದರ ಬಗ್ಗೆ ಮಾತಾಡಿದರು. ನಾವು ಖಂಡಿತ ಇದನ್ನ ಏನಾದರೂ ಕನ್ಫ್ಯೂಷನ್ ಇದ್ರೆ ಸರಿಪಡಿಸ್ತೀವಿ.
BMRCL ನಡೆ ಸದ್ಯ ಚರ್ಚೆಯನ್ನ ಹುಟ್ಟುಹಾಕಿದೆ. ನಮ್ಮ ಮೆಟ್ರೋ ಅಧಿಕಾರಿಗಳು ಮುಂದೇನ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ.
Veeresh Hiremath, Metro Bureau, Republic Kannada.
ಇಂದು BMRCL ಕಚೇರಿ ಮುಂದೆ ಕನ್ನಡ ಪರ ಹೋರಾಟಗಾರರು ಪ್ರತಿಭಟನೆಯ ಕಹಳೆಯನ್ನ ಮುಳುಗಿಸಿದ್ರು. ಹಾಗಾದ್ರೆ ಪ್ರತಿಭಟನೆಗೆ ಕಾರಣ ಏನು? BMRCL ಮೇಲೆ ಕೇಳಿಬಂದಿರುವಂತಹ ಆರೋಪ ಏನು ಹೇಳ್ತೀವಿ ನೋಡಿ.
ಕಿಚ್ಚು, ಪ್ರತಿಭಟನೆಯ ಕಿಚ್ಚು, ಬೇಕೇ ಬೇಕು ನ್ಯಾಯ ಬೇಕೆಂದು ಘೋಷಣೆ. Shantinagara ದಲ್ಲಿರುವ BMRCL ಕಚೇರಿ ಮುಂದೆ ಇಂದು ಕನ್ನಡ ಹೋರಾಟಗಾರರು ರೊಚ್ಚಿಗೆದ್ದಿದ್ರು. ಕನ್ನಡಿಗರಿಗೆ ಆಗ್ತಿರೋ ಅನ್ಯಾಯ ಖಂಡಿಸಿ ಹೋರಾಟ ನಡೆಸಿದ್ರು. BMRCL ವಿರುದ್ಧ ಕನ್ನಡ ಸಂಘಟನೆಗಳ ಕಿಚ್ಚು, ಕನ್ನಡಿಗರಿಗೆ ಅನ್ಯಾಯ ಆಗದಂತೆ ಖಡಕ್ ಎಚ್ಚರಿಕೆ. ಲೋಕೋ ಪೈಲಟ್ ಹುದ್ದೆಗೆ BMRCL ನೇಮಕ ಮಾಡಿಕೊಳ್ಳಲು ಮುಂದಾಗಿದೆ. ಗುತ್ತಿಗೆ ಆಧಾರದಲ್ಲಿ ನೇಮಕಾತಿಗೆ ಅರ್ಜಿ ಆಹ್ವಾನಿಸಿದೆ. ಆದರೆ BMRCL ವಿಧಿಸಿರುವ ಷರತ್ತು ಕನ್ನಡ ಪರ ಹೋರಾಟಗಾರರ ಕೆಂಗಣ್ಣಿಗೆ ಗುರಿಯಾಗಿದೆ. ಮೂರು ವರ್ಷ ಅನುಭವ ಇರುವವರು ಅರ್ಜಿ ಸಲ್ಲಿಸಲು ಅರ್ಹರು ಎಂದು ತಿಳಿಸಿದೆ. ಇದು ಕನ್ನಡ ಸಂಘಟನೆಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಮೂರು ವರ್ಷ ಅನುಭವ ಇರಬೇಕು ಅಂದ್ರೆ ಅವರು ಚೆನ್ನೈ, ದೆಹಲಿ, ಮುಂಬೈ, ಹೈದರಾಬಾದ್ ಸೇರಿ ಬೇರೆ ರಾಜ್ಯಗಳಲ್ಲಿ ಮೆಟ್ರೋ ಚಲಾಯಿಸಿದವರಾಗಿರ್ತಾರೆ. ಅಂತವರಿಗೆ ಕನ್ನಡ ಕಲಿಯೋಕೆ ಒಂದು ವರ್ಷ ಸಮಯವನ್ನ ಕೊಡ್ತಾರಂತೆ. ಈ ರೀತಿಯ ನಿಯಮದ ಬದಲು ಅದೇ ಒಂದು ವರ್ಷದಲ್ಲಿ ಅರ್ಹ ಕನ್ನಡಿಗರಿಗೆ ಅವಕಾಶ ಕೊಡಬೇಕು ಅಂತ ಕನ್ನಡ ಹೋರಾಟಗಾರರು ಆಗ್ರಹಿಸಿದ್ದಾರೆ.
ಒಂದು ವರ್ಷ ಕನ್ನಡ ಕಲ್ಸ್ಬಿಟ್ಟು ನಾವು ಉದ್ಯೋಗ ಕೊಡ್ತೀವಿ ಅಂತ ಯಾಕೆ ಸ್ವಾಮಿ ಅಷ್ಟು ಕಷ್ಟ ಪಡ್ತೀರಾ ನೀವು? ಒಂದು ವರ್ಷ ನೀವು ಕನ್ನಡ ಕಲ್ಸ್ಬಿಟ್ಟು ಉದ್ಯೋಗ ಕೊಡೋ ಅವಶ್ಯಕತೆ ಇಲ್ಲ. ಕನ್ನಡವನ್ನ ಹುಟ್ಟದಾಗ್ಲಿಂದ ಮಾತಾಡಂತ ಕನ್ನಡಿಗರು ಆರು ಆರೂವರೆ ಕೋಟಿ ಜನ ನಮ್ಮ Karnataka ದಲ್ಲಿ ಇದ್ದಾರೆ. ಸೊ ಅಂತವ್ರಿಗೆ ನೀವು ಕರೆದು ಉದ್ಯೋಗವನ್ನು ಕೊಡಬೇಕು ಅಂತ ಹೇಳಿದಾಗ ಖಂಡಿತವಾಗ್ಲೂ ನಿಮ್ಮ ನೋವು ನಮ್ಗೆ ಅರ್ಥ ಆಯ್ತು. ನಮ್ಮ ಗಮನಕ್ಕೆ ಬಾರದೆ ಒಂದಷ್ಟು ಅಧಿಕಾರಿಗಳಿಗೆ ನೋಟಿಫಿಕೇಶನ್ ಮಾಡಿರ್ತಕ್ಕಂಥದ್ದು ನಮ್ಗೆ ಗೊತ್ತಾಗಿದೆ. ಈ ಕೂಡಲೇ ಅದನ್ನ ಸರ್ಕಾರ ಜೊತೆ ಚರ್ಚಿಸಿ ವಾಪಸ್ ಪಡೆದು ಸಂಪೂರ್ಣವಾಗಿ ಕನ್ನಡಿಗರನ್ನ ನೇಮಕ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ.
BMRCL ವ್ಯವಸ್ಥಾಪಕ ನಿರ್ದೇಶಕ ಮಹೇಶ್ವರ್ ರಾವ್ಗೆ ನಿಯಮ ಬದಲಿಸಿ ಅಂತ ಹೋರಾಟಗಾರರು ಮನವಿ ಸಲ್ಲಿಸಿದ್ರು. ಕನ್ನಡಿಗರಿಗೆ ಅನ್ಯಾಯವಾದ್ರೆ ಮೆಟ್ರೋ ಸ್ಟೇಷನ್ಗೆ ನುಗ್ಗೋದಾಗಿ ಹೋರಾಟಗಾರರು ಎಚ್ಚರಿಸಿದ್ರು.
ನಮ್ಮ ಸರ್ಕಾರದೇ ಶೇರ್ ಹೋಲ್ಡಿಂಗ್ ಇದೆ, ರಾಜ್ಯ ಸರ್ಕಾರದೇ ನೀತಿ ನಿಯಮಗಳನ್ನ ಫಾಲೋ ಮಾಡಬೇಕಾಗ್ತದೆ. ಇದು ಸ್ವಲ್ಪ ಏನಾದರೂ ಸ್ವಲ್ಪ ಕನ್ಫ್ಯೂಷನ್ ಆಗಿರಬೇಕು ಈ ನೋಟಿಫಿಕೇಶನ್ ಅಲ್ಲಿ. ಖಂಡಿತ ಇದರ ಬಗ್ಗೆ ನಾವು ಸರಿಪಡಿಸಲಿಕ್ಕೆ ಖಂಡಿತ ನೋಡ್ತೀವಿ. ಸ್ಟಾಫ್ ಕೌನ್ಸಿಲ್ ಅವರು ಸಹ ಇದೇ ಬಗ್ಗೆ ಅದರ ಬಗ್ಗೆ ಮಾತಾಡಿದರು. ನಾವು ಖಂಡಿತ ಇದನ್ನ ಏನಾದರೂ ಕನ್ಫ್ಯೂಷನ್ ಇದ್ರೆ ಸರಿಪಡಿಸ್ತೀವಿ.
BMRCL ನಡೆ ಸದ್ಯ ಚರ್ಚೆಯನ್ನ ಹುಟ್ಟುಹಾಕಿದೆ. ನಮ್ಮ ಮೆಟ್ರೋ ಅಧಿಕಾರಿಗಳು ಮುಂದೇನ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ.
Veeresh Hiremath, Metro Bureau, Republic Kannada.
ಇಂದು BMRCL ಕಚೇರಿ ಮುಂದೆ ಕನ್ನಡ ಪರ ಹೋರಾಟಗಾರರು ಪ್ರತಿಭಟನೆಯ ಕಹಳೆಯನ್ನ ಮೊಳಗಿಸಿದ್ರು. ಹಾಗಾದ್ರೆ ಪ್ರತಿಭಟನೆಗೆ ಕಾರಣ ಏನು? BMRCL ಮೇಲೆ ಕೇಳಿಬಂದಿರುವಂತಹ ಆರೋಪ ಏನು ಹೇಳ್ತೀವಿ ನೋಡಿ.
ಕಿಚ್ಚು, ಪ್ರತಿಭಟನೆಯ ಕಿಚ್ಚು, ಬೇಕೇ ಬೇಕು ನ್ಯಾಯ ಬೇಕೆಂದು ಘೋಷಣೆ. Shantinagara ದಲ್ಲಿರುವ BMRCL ಕಚೇರಿ ಮುಂದೆ ಇಂದು ಕನ್ನಡ ಹೋರಾಟಗಾರರು ರೊಚ್ಚಿಗೆದ್ದಿದ್ರು. ಕನ್ನಡಿಗರಿಗೆ ಆಗ್ತಿರೋ ಅನ್ಯಾಯ ಖಂಡಿಸಿ ಹೋರಾಟ ನಡೆಸಿದ್ರು. BMRCL ವಿರುದ್ಧ ಕನ್ನಡ ಸಂಘಟನೆಗಳ ಕಿಚ್ಚು, ಕನ್ನಡಿಗರಿಗೆ ಅನ್ಯಾಯ ಆಗದಂತೆ ಖಡಕ್ ಎಚ್ಚರಿಕೆ. ಲೋಕೋ ಪೈಲಟ್ ಹುದ್ದೆಗೆ BMRCL ನೇಮಕ ಮಾಡಿಕೊಳ್ಳಲು ಮುಂದಾಗಿದೆ. ಗುತ್ತಿಗೆ ಆಧಾರದಲ್ಲಿ ನೇಮಕಾತಿಗೆ ಅರ್ಜಿ ಆಹ್ವಾನಿಸಿದೆ. ಆದರೆ BMRCL ವಿಧಿಸಿರುವ ಷರತ್ತು ಕನ್ನಡ ಪರ ಹೋರಾಟಗಾರರ ಕೆಂಗಣ್ಣಿಗೆ ಗುರಿಯಾಗಿದೆ. ಮೂರು ವರ್ಷ ಅನುಭವ ಇರುವವರು ಅರ್ಜಿ ಸಲ್ಲಿಸಲು ಅರ್ಹರು ಎಂದು ತಿಳಿಸಿದೆ. ಇದು ಕನ್ನಡ ಸಂಘಟನೆಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಮೂರು ವರ್ಷ ಅನುಭವ ಇರಬೇಕು ಅಂದ್ರೆ ಅವರು ಚೆನ್ನೈ, ದೆಹಲಿ, ಮುಂಬೈ, ಹೈದರಾಬಾದ್ ಸೇರಿ ಬೇರೆ ರಾಜ್ಯಗಳಲ್ಲಿ ಮೆಟ್ರೋ ಚಲಾಯಿಸಿದವರಾಗಿರ್ತಾರೆ. ಅಂತವರಿಗೆ ಕನ್ನಡ ಕಲಿಯೋಕೆ ಒಂದು ವರ್ಷ ಸಮಯವನ್ನ ಕೊಡ್ತಾರಂತೆ. ಈ ರೀತಿಯ ನಿಯಮದ ಬದಲು ಅದೇ ಒಂದು ವರ್ಷದಲ್ಲಿ ಅರ್ಹ ಕನ್ನಡಿಗರಿಗೆ ಅವಕಾಶ ಕೊಡಬೇಕು ಅಂತ ಕನ್ನಡ ಹೋರಾಟಗಾರರು ಆಗ್ರಹಿಸಿದ್ದಾರೆ.
ಒಂದು ವರ್ಷ ಕನ್ನಡ ಕಲ್ಸ್ಬಿಟ್ಟು ನಾವು ಉದ್ಯೋಗ ಕೊಡ್ತೀವಿ ಅಂತ ಯಾಕೆ ಸ್ವಾಮಿ ಅಷ್ಟು ಕಷ್ಟ ಪಡ್ತೀರಾ ನೀವು? ಒಂದು ವರ್ಷ ನೀವು ಕನ್ನಡ ಕಲ್ಸ್ಬಿಟ್ಟು ಉದ್ಯೋಗ ಕೊಡೋ ಅವಶ್ಯಕತೆ ಇಲ್ಲ. ಕನ್ನಡವನ್ನ ಹುಟ್ಟದಾಗ್ಲಿಂದ ಮಾತಾಡಂತ ಕನ್ನಡಿಗರು ಆರು ಆರೂವರೆ ಕೋಟಿ ಜನ ನಮ್ಮ Karnataka ದಲ್ಲಿ ಇದ್ದಾರೆ. ಸೊ ಅಂತವ್ರಿಗೆ ನೀವು ಕರೆದು ಉದ್ಯೋಗವನ್ನು ಕೊಡಬೇಕು ಅಂತ ಹೇಳಿದಾಗ ಖಂಡಿತವಾಗ್ಲೂ ನಿಮ್ಮ ನೋವು ನಮ್ಗೆ ಅರ್ಥ ಆಯ್ತು. ನಮ್ಮ ಗಮನಕ್ಕೆ ಬಾರದೆ ಒಂದಷ್ಟು ಅಧಿಕಾರಿಗಳಿಗೆ ನೋಟಿಫಿಕೇಶನ್ ಮಾಡಿರ್ತಕ್ಕಂಥದ್ದು ನಮ್ಗೆ ಗೊತ್ತಾಗಿದೆ. ಈ ಕೂಡಲೇ ಅದನ್ನ ಸರ್ಕಾರ ಜೊತೆ ಚರ್ಚಿಸಿ ವಾಪಸ್ ಪಡೆದು ಸಂಪೂರ್ಣವಾಗಿ ಕನ್ನಡಿಗರನ್ನ ನೇಮಕ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ.
BMRCL ವ್ಯವಸ್ಥಾಪಕ ನಿರ್ದೇಶಕ ಮಹೇಶ್ವರ್ ರಾವ್ಗೆ ನಿಯಮ ಬದಲಿಸಿ ಅಂತ ಹೋರಾಟಗಾರರು ಮನವಿ ಸಲ್ಲಿಸಿದ್ರು. ಕನ್ನಡಿಗರಿಗೆ ಅನ್ಯಾಯವಾದ್ರೆ ಮೆಟ್ರೋ ಸ್ಟೇಷನ್ಗೆ ನುಗ್ಗೋದಾಗಿ ಹೋರಾಟಗಾರರು ಎಚ್ಚರಿಸಿದ್ರು.
ನಮ್ಮ ಸರ್ಕಾರದೇ ಶೇರ್ ಹೋಲ್ಡಿಂಗ್ ಇದೆ, ರಾಜ್ಯ ಸರ್ಕಾರದೇ ನೀತಿ ನಿಯಮಗಳನ್ನ ಫಾಲೋ ಮಾಡಬೇಕಾಗ್ತದೆ. ಇದು ಸ್ವಲ್ಪ ಏನಾದರೂ ಸ್ವಲ್ಪ ಕನ್ಫ್ಯೂಷನ್ ಆಗಿರಬೇಕು ಈ ನೋಟಿಫಿಕೇಶನ್ ಅಲ್ಲಿ. ಖಂಡಿತ ಇದರ ಬಗ್ಗೆ ನಾವು ಸರಿಪಡಿಸಲಿಕ್ಕೆ ಖಂಡಿತ ನೋಡ್ತೀವಿ. ಸ್ಟಾಫ್ ಕೌನ್ಸಿಲ್ ಅವರು ಸಹ ಇದೇ ಬಗ್ಗೆ ಅದರ ಬಗ್ಗೆ ಮಾತಾಡಿದರು. ನಾವು ಖಂಡಿತ ಇದನ್ನ ಏನಾದರೂ ಕನ್ಫ್ಯೂಷನ್ ಇದ್ರೆ ಸರಿಪಡಿಸ್ತೀವಿ.
BMRCL ನಡೆ ಸದ್ಯ ಚರ್ಚೆಯನ್ನ ಹುಟ್ಟುಹಾಕಿದೆ. ನಮ್ಮ ಮೆಟ್ರೋ ಅಧಿಕಾರಿಗಳು ಮುಂದೇನ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. Veeresh Hiremath, Metro Bureau, Republic Kannada.